ಕನ್ನಡದ ಸ್ಟಾರ್ ನಾಯಕಿಯಾಗಿ ಹೆಸರು ಮಾಡಿದಂಥ, ಅದ್ಭುತವಾದಂಥ ಕೆಲಸ ಮಾಡಿದಂಥ ಮತ್ತು ಆ್ಯಂಕರ್ ಕ್ಷೇತ್ರದಲ್ಲಿ ತಮ್ಮದೇ ಆದಂಥ ರೀತಿಯಲ್ಲಿ ಛಾಪನ್ನು ಮೂಡಿಸಿ ಮತ್ತು ಸಿನಿಮಾಗಳಲ್ಲಿ ಕೂಡ ನಟನೆ ಮಾಡಿದಂಥ ಆ್ಯಂಕರ್ ಇದೀಗ ವಿಧಿವಶರಾಗಿದ್ದಾರೆ ಎಂಬ ಮಾಹಿತಿ ಬರ್ತದೆ. ಅದು ಕೂಡ ಹೃದಯಾಘಾತಕ್ಕೆ ಒಳಗಾಗಿ ಅತಿ ಚಿಕ್ಕ ವಯಸ್ಸಿನ ಕೇವಲ ಮೂವತ್ತೆರಡನೇ ವಯಸ್ಸಿನಲ್ಲಿ ಕೊನೆ ಹೇಳ್ತಿರೋಂಥದ್ದು. ಹಾಗಾದರೆ ಯಾರು ಈ ಆ್ಯಂಕರ್, ಯಾರು ಈ ನಟಿ ಅಂತ ನೋಡ್ತಾ ಬಂದರೆ, ಇನ್ನು ನಟ ಗಣೇಶ್ ಅವರ ಸಿನಿಮಾದಲ್ಲಿ ಸರ್ಕಸ್ ಸಿನಿಮಾದಲ್ಲೂ ಕೂಡ ಕಾಣಿಸಿಕೊಂಡಿದೆ ಅಂತ ಆರ್ ಜೆ ರಚನಾ ಅವರು ಸಿಂಪಲ್ ಆಗಿ ಒಂದು ಲವ್ ಸ್ಟೋರಿ ಸಿನಿಮಾದಲ್ಲೂ ಕೂಡ ಕಾಣಿಸಿಕೊಂಡಿದ್ರು. ಬಿಗ್ ಬಾಸ್ ಸೀಸನ್ ಐದರಲ್ಲಿ ಕೂಡ ಕಾಣಿಸಿಕೊಂಡಿದ್ರು. ಇನ್ನು Radio City ninety three point five ಅಲ್ಲೂ ಕೂಡ ಕಾಣಿಸಿಕೊಂಡು ಸಾಕಷ್ಟು ವರ್ಷಗಳು ಅದರಲ್ಲೇ ಕೂಡ ಕೆಲಸ ಮಾಡ್ತಿದ್ರು. ಇತ್ತೀಚೆಗೆ ಅವ್ರ ಮದುವೆನೂ ಸಹ ಫಿಕ್ಸ್ ಆಗಿತ್ತು. ಅದೇ ಸಂತೋಷದಲ್ಲಿ ಒಡವೆ, ಬಟ್ಟೆ, ಅದು ಇದು ಅಂತ ಮದುವೆ ಓಡಾಟದಲ್ಲಿ ತುಂಬಾ ಬ್ಯುಸಿಯಾಗಿದ್ದರು. ಪತ್ರಿಕೆಗಳು ಕೂಡ ಹಂಚ್ತಿದ್ರು. ಇನ್ನು ಈ ಜಂಜಾಟ ಸಂದರ್ಭದಲ್ಲಿ ಎದೆನೋವು ಕಾಣಿಸಿಕೊಂಡಿದೆ ಅಂತೇಳಿ ತಕ್ಷಣ ಕುಟುಂಬದವರು ಮಾರ್ಗ ದಾರಿ ಮಧ್ಯೆ ಕರೆದುಕೊಂಡು ಹೋಗ್ತಿದ್ದಾರೆ. ಹೋಗೋ ಸಂದರ್ಭದಲ್ಲಿ ಆಂಬುಲೆನ್ಸಲ್ಲಿ ಮಾರ್ಗ ಮಧ್ಯೆನೇ ಅವರ ಜೀವನೂ ಕೂಡ ಹೋಗಿದೆ. ಹೌದು, ಸದ್ಯ ಅತಿ ಚಿಕ್ಕ ವಯಸ್ಸಿನ ಅದು ಕೂಡ ಹೃದಯಾಘಾತಕ್ಕೆ ಒಳಗಾಗಿ ಕೊನೆ ಸೆಳೆದಿರೋದು ನಿಜಕ್ಕೂ ಕೂಡ ಒಂದು ರೀತಿ ಶಾಕಿಂಗ್ ಅಂತಲೂ ಕೂಡ ಹೇಳ್ಬೋದು. ಆರ್ ಜೆ ರಚನಾ ಅವರು ಸಾಕಷ್ಟು ಮದುವೆ ಕನಸುಗಳನ್ನು ಕೂಡ ಕಂಡು ತುಂಬಾ ಸಂತೋಷವಾಗಿದ್ದಂಥ ಸಂದರ್ಭದಲ್ಲಿ ಈ ಥರ ದುರ್ಘಟನೆ ನಡೆದಿರೋದು ಯಾರೂ ಕೂಡ ಚಿತ್ರರಂಗದಲ್ಲಿ ಊಹಿಸಲಾರದಷ್ಟು ನೋವು ಉಂಟಾಗಿದೆ ಅಂತಲೂ ಕೂಡ ಹೇಳ್ಬೋದು. ಆಗ ನೀವೇನಂತೀರ, ದಯವಿಟ್ಟು ಕಮೆಂಟ್ ಮಾಡಿ.